Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ kset 2025ಗೆ ಸಂಬಂಧಪಟ್ಟಂತೆ ಈ ಫಲಿತಾಂಶ ಪ್ರಕಟಣೆಯ ವಿಧಾನ ಅಂದ್ರೆ ರಿಸಲ್ಟ್ ಅನೌನ್ಸ್ಮೆಂಟ್ method ಅನ್ನ ಆದಷ್ಟು ಸರಳವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಕರ್ನಾಟಕ kset 2025ಗೆ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಸೊ ಇಲ್ಲಿ paper 1 and paper 2 ಅಂತ ಎರಡು ಪತ್ರಿಕೆಗಳಿರ್ತವೆ. ಸೊ paper 1 ಬಂದ್ಬಿಟ್ಟು teaching and research aptitude, paper 2 ನಿಮ್ಮ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಅದೇ ರೀತಿಯಾಗಿ ಈ ಒಂದು paper 1ಗಾಗಿ Global Online Kannada ವತಿಯಿಂದ ನಾವು ಕೋರ್ಸ್ ಅನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ ನಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ಅನ್ನ ಕೊಡ್ತಾ ಇದ್ದೀವಿ, ಕಂಪ್ಲೀಟ್ MCQ lectures ಗಳನ್ನ ಕೊಡ್ತಾ ಇದ್ದೀವಿ, ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ ಗಳನ್ನ ನೀಡ್ತಾ ಇದ್ದೀವಿ, ನೋಟ್ಸ್ ಅನ್ನ ಕೊಡ್ತಾ ಇದ್ದೀವಿ, 5000+ MCQs PDF ಅನ್ನ ಕೊಡ್ತಾ ಇದ್ದೀವಿ, ಎಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಗಳನ್ನ ಸಾಲ್ವ್ ಮಾಡಿರೋ explanation ಸಹಿತ PDF ಗಳನ್ನು ಕೂಡ ಕೊಡ್ತಾ ಇದ್ದೀವಿ, ಕೆಲವು ಮಾಡೆಲ್ ಕ್ವಶನ್ ಪೇಪರ್ಸ್ ಗಳನ್ನ ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಈ ಒಂದು ಕೋರ್ಸ್ ಇಂಗ್ಲಿಷ್ ಮತ್ತೆ ಕನ್ನಡದಲ್ಲಿ ನಿಮಗೆ ದೊರೀತಾ ಇದೆ. ಸೊ ಈ ಒಂದು ಕೋರ್ಸ್ ನೀವು ಜಾಯಿನ್ ಆಗಿದ್ದಾದಲ್ಲಿ paper 1ಗೆ 35+ ಕ್ವಶನ್ಸ್ ಅನ್ನ ಕಲೆಕ್ಟ್ ಮಾಡೇ ಮಾಡ್ತೀರಾ. ಈ ಎಲ್ಲ ಮಟೀರಿಯಲ್ಗಳ ಜೊತೆಗೆ ಡೈಲಿ ನಮ್ಮ ಗ್ಲೋಬಲ್ ಆನ್ಲೈನ್ ಆಪ್ ನಲ್ಲಿ Live Classes ಕೂಡ ನಡೀತಾ ಇರ್ತವೆ. ಸೊ ಈ ಒಂದು ಕೋರ್ಸ್ ಕೇವಲ 2100ಗೆ ನಿಮಗೆ ದೊರೀತಾ ಇದೆ. ಸೊ ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆಪ್ ಅನ್ನ ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡಿಕೊಳ್ಳಿ. ರಿಜಿಸ್ಟರ್ ಆಗಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ ನಲ್ಲಿ kset paper 1 ಅಂತ ಸರ್ಚ್ ಮಾಡಿದೆ, ಅದರಲ್ಲಿ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ಅವೈಲೇಬಲ್ ಆಗ್ತಾ ಇದೆ. ಸೊ ಎಲ್ಲ ಮಟೀರಿಯಲ್ ನೋಡಿಕೊಂಡು, ಕೆಲವು ಮಟೀರಿಯಲ್ ಫ್ರೀ ಆಗಿ ಕೂಡ ಇರ್ತದೆ, ನೋಡಿಕೊಂಡು ನೀವು ಜಾಯಿನ್ ಆಗ್ಬಹುದು. ಸೊ ಅದೇ ರೀತಿ 1/10/2025 ಇಂದ ಹೊಸ ಬ್ಯಾಚ್ ಕೂಡ ಆರಂಭ ಆಗ್ತಾ ಇದೆ, ಜಾಯಿನ್ ಆಗಿ. ಸೊ paper 2ಗಾಗಿ ಕೆಳಗೆ ಕೊಟ್ಟಿರೋ ಎಲ್ಲಾ ವಿಷಯಗಳ ಮೇಲೆ notes and MCQ set ಅನ್ನ ಕೂಡ ಕೊಡ್ತಾ ಇದ್ದೀವಿ. ಸೊ ಜಾಯಿನ್ ಆಗಲು ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡಿ ನೀವು ಜಾಯಿನ್ ಆಗ್ಬಹುದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ Global Online Kannada Telegram group ಕೂಡ ಇದೆ, ಜಾಯಿನ್ ಆಗಿ. ಸೊ ಹಾಗಾದ್ರೆ ಈ ಒಂದು ಕೆಸೆಟ್ ಫಲಿತಾಂಶ ಪ್ರಕಟಣೆಯ ವಿಧಾನವನ್ನು ನೋಡೋಣ. ಸೊ ಹೆಚ್ಚಿನ ವಿದ್ಯಾರ್ಥಿಗಳು ಇದರ ಬಗ್ಗೆ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಸೊ ಇದು ಸ್ವಲ್ಪ ಕ್ಲಿಷ್ಟಕರವಾಗಿದೆ ಅಂತಾನು ಕೂಡ ಹೇಳ್ಬೋದು, ಆದ್ರೂ ಸರಳವಾಗಿ ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಸೊ ಈ UGC ಮಾರ್ಗಸೂಚಿಗಳ ಪ್ರಕಾರ ಕೆಸೆಟ್ ನ ಮಾನದಂಡವು ugc net ನ ಮಾನದಂಡದ ಪ್ರಕಾರವಾಗಿರುತ್ತದೆ. ಅಂದ್ರೆ ugc net ದವರು ಯಾವ ರೀತಿ ರಿಸಲ್ಟ್ ಪ್ರಿಪರೇಷನ್ ಅನ್ನ ಮಾಡ್ತಾರೆ, ಫಲಿತಾಂಶ ಪ್ರಕಟಣೆಯನ್ನ ಮಾಡ್ತಾರೆ, ಅದೇ ರೀತಿ ಕೂಡ ಅದೇ ಸೇಮ್ ಪ್ಯಾಟರ್ನ್ ಕೆಸೆಟ್ ನವರು ಕೂಡ ಫಾಲೋ ಅಪ್ ಮಾಡ್ತಾರೆ. ಸೊ ಇದು ಅಂತಿಮ ಮತ್ತೆ ಅಭ್ಯರ್ಥಿಗಳು ಇದಕ್ಕೆ ಬಾಧ್ಯರಾಗಿರ್ಬೇಕಾಗಿರುತ್ತೆ, ಇದೇ ಅಂತಿಮವಾಗಿರುತ್ತೆ. ಸೊ ಇದಕ್ಕೆ ಯಾವುದೇ ರೀತಿಯ ಮುಂದೆ ವಿದ್ಯಾರ್ಥಿಗಳು ಅಬ್ಜೆಕ್ಷನ್ ಮಾಡುವಂತಿಲ್ಲ. ಸೊ ಕೆಸೆಟ್ ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯಲು ಅಭ್ಯರ್ಥಿಗಳು ಈ ಕೆಳಗಿನ UGC ಮಾರ್ಗಸೂಚಿಗಳಂತೆ ಪರಿಗಣಿಸಲಾಗುತ್ತದೆ. ಈ ಒಂದು ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಗಾಗಿ ಅಭ್ಯರ್ಥಿಗಳು paper 1 ಮತ್ತೆ paper 2 ಎರಡು ಪತ್ರಿಕೆಗಳಲ್ಲಿ ಒಟ್ಟು ಅಂಕಗಳಲ್ಲಿ ಕೆಳಗೆ ನಿರ್ದಿಷ್ಟಪಡಿಸಿದ ಕನಿಷ್ಠ ಅಂಕಗಳನ್ನ ಪಡಿಬೇಕು. ಸೊ ಇಲ್ಲಿ ವಿದ್ಯಾರ್ಥಿಗಳು paper 1 ಮತ್ತೆ paper 2 ಎರಡು ಪತ್ರಿಕೆಗಳನ್ನ ಅಟೆಂಡ್ ಆಗಲೇಬೇಕಾಗುತ್ತೆ. ಸೊ ಎರಡರಲ್ಲಿ ಎಷ್ಟು ಪ್ರತಿಶತ ಅಂಕಗಳನ್ನ ಪಡಿಬೇಕಂತ ಮುಂದೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಕೊಳ್ಬಹುದು ನೀವು.
ಕ್ಯಾಟಗರಿ ಜನರಲ್ ಮೆರಿಟ್ನವರು ಪೇಪರ್ 1 ಮತ್ತೆ ಪೇಪರ್ 2 ಎರಡೂ ಪತ್ರಿಕೆಗಳನ್ನ ಸೇರಿ 40% ಅಂಕಗಳನ್ನ ನೀವು ಪಡೆದಿರಲೇಬೇಕು. SC, ST, category 1, 2A, 2B, 3A, 3B, PWD, transgender ಇವರು ಎರಡು ಪತ್ರಿಕೆಗಳನ್ನ ಸೇರಿ 35% ಅಂಕಗಳನ್ನ ಪಡೆದಿರಬೇಕು. ಜೊತೆ ಇಷ್ಟು ಅಂಕಗಳನ್ನ ಪಡೆದವರು ಎಲ್ಲರೂ KSET qualified ಅಂತ ಅಲ್ಲ, ನೆನ್ಪಿಟ್ಕೊಳ್ಬೇಕು. ಸೊ ಈ ಅಂಕಗಳು ಕೇವಲ ನೀವು ಪರೀಕ್ಷೆಯನ್ನ ಪಾಸ್ ಆಗಲು, ಆದ್ರೆ ಇವರೆಲ್ಲರಿಗೂ ಕೂಡ ಕ್ವಾಲಿಫೈಡ್ ಸರ್ಟಿಫಿಕೇಟ್ ಅನ್ನ ಕೊಡಲಾಗಲ್ಲ. ಸೊ ಇದು ಕೇವಲ ಪಾಸಿಂಗ್ ಪರ್ಸೆಂಟೇಜ್ ಅಂತ ನಾವು ಹೇಳ್ಬೋದು. ಸೊ ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಸ್ಟೆಪ್ 1 ನಲ್ಲಿ ಸಹಾಯಕ ಪ್ರಾಧ್ಯಾಪಕರ ಅರ್ಹತೆ ಒಟ್ಟು ಸಂಖ್ಯೆ ಎರಡೂ ಪತ್ರಿಕೆಗಳಿಗೂ ಹಾಜರಾದ ಅಭ್ಯರ್ಥಿಗಳ 6%ಗೆ ಸಮನಾಗಿರುತ್ತದೆ. ಅಂತಂದ್ರೆ ಒಟ್ಟು ಈ ಒಂದು ಪೇಪರ್ 1 ಮತ್ತೆ ಪೇಪರ್ಗೆ ಅಥವಾ ಕರ್ನಾಟಕ ಸೆಟ್ ಎಕ್ಸಾಮಿನೇಷನ್ಗೆ ಎಷ್ಟು ಜನ ಎಕ್ಸಾಮ್ ಅನ್ನ ಅಪ್ಲೈ ಮಾಡಿದಾರಲ್ಲ, ಎಷ್ಟು ಜನ ಎಕ್ಸಾಮಿನೇಷನ್ ಅನ್ನ ಅಟೆಂಡ್ ಆಗಿದ್ದಾರೆ. ಸೊ ಅವರಲ್ಲಿ ಕೇವಲ 6% ಜನರಿಗೆ ಮಾತ್ರ KSET qualified ಅಂತ ಸರ್ಟಿಫಿಕೇಟ್ ಅನ್ನ ನೀಡಲಾಗುತ್ತೆ, ಕ್ವಾಲಿಫೈ ಮಾಡಲಾಗುತ್ತೆ. ಕೇವಲ 6% ನೆನ್ಪಿಟ್ಕೊಳ್ಬೇಕು. ಸೊ ಹಂತ ಎರಡರಲ್ಲಿ ಏನ್ ಮಾಡ್ತಾರೆ, ಈ ಒಟ್ಟು ಸ್ಲಾಟ್ಗಳನ್ನ ಎರಡು ಪತ್ರಿಕೆಗಳು ಹಾಜರಾಗಿ ಹಂತ 1 ಪೂರ್ಣಗೊಳಿಸಿದ ಅಭ್ಯರ್ಥಿಗಳ ಒಟ್ಟು ಅಂಕಗಳ ಆಧಾರದ ಮೇಲೆ ಅರ್ಹತಾ ಪಟ್ಟಿಯನ್ನ ವಿಷಯವಾರು ಪ್ರವರ್ಗವಾರು ಸಿದ್ಧಪಡಿಸ್ತಾರೆ. ಅಂತಂದ್ರೆ ಯಾರೆಲ್ಲ ವಿದ್ಯಾರ್ಥಿಗಳು ಸೊ ಪೇಪರ್ 1 ಮತ್ತೆ ಪೇಪರ್ 2 ಎರಡೂ ಸೇರಿ ಜನರಲ್ ಮೆರಿಟ್ನವರು 40% ಗಿಂತ ಹೆಚ್ಚು, SC, ST category 1, 2A, 2B, 3A, 3B, PW, transgender ಅವರು 35% ಹೆಚ್ಚು ಅಂಕಗಳನ್ನ ಪಡೆದಿರ್ತಾರೆ. ಇವರು ಎಲ್ಲರದು ಒಂದು ಅರ್ಹತಾ ಪಟ್ಟಿಯನ್ನ ರೆಡಿ ಮಾಡ್ತಾರೆ. ಸೊ ಈ ಒಂದು ಅರ್ಹತಾ ಪಟ್ಟಿ ವಿಷಯವಾರವಾಗಿ ಸಬ್ಜೆಕ್ಟ್ ವೈಸ್ ಮತ್ತೆ category wise so merit list ಅನ್ನ ರೆಡಿ ಮಾಡ್ತಾರೆ. ಸೊ ಇವರೆಲ್ಲರೂ ಕ್ವಾಲಿಫೈಡ್ ಅಂತಲ್ಲ. ಮುಂದೆ ಸಹಾಯಕ ಪ್ರಾಧ್ಯಾಪಕರ ಅರ್ಹತೆ ಪರಿಗಣಿಸಬೇಕಾದ್ರೆ ಪೇಪರ್ 1 ಮತ್ತೆ ಪೇಪರ್ 2 ಎರಡರಲ್ಲಿನೂ ಹಾಜರಾಗಿರ್ಬೇಕು. ಎಲ್ಲ GM ವಿದ್ಯಾರ್ಥಿಗಳು ಶೇಕಡ 40% ಹೆಚ್ಚಿನ ಅಂಕಗಳನ್ನ ಪಡೆದಿರಬೇಕು. ಸೊ ಮೀಸಲಾತಿಯಲ್ಲಿ ಬರೋ ವಿದ್ಯಾರ್ಥಿಗಳು 35% ಗಿಂತ ಹೆಚ್ಚಿನ ಅಂಕಗಳನ್ನ ಪಡೆದಿರಬೇಕು. ಸೊ ಇಂಥವರನ್ನ ಮಾತ್ರ ಈ ಅರ್ಹತಾ ಪಟ್ಟಿಗೆ ಪರಿಗಣನೆ ಮಾಡ್ತಾರೆ. ಸೊ ನಂತರ ಅಭ್ಯರ್ಥಿ ಗಳಿಸಿರುವ ಅಂಕಗಳ ಆಧಾರದ ಮೇಲೆ ವರ್ಗವಾರು ವಿಷಯವಾರು ಮೆರಿಟ್ ಪಟ್ಟಿಯನ್ನ ರೆಡಿ ಮಾಡ್ತಾರೆ. ಅಂದ್ರೆ ಯಾರೆಲ್ಲ ವಿದ್ಯಾರ್ಥಿಗಳು ಜನರಲ್ ಮೆರಿಟ್ ನಲ್ಲಿ ಬರುವವರು 40% ಗಿಂತ ಹೆಚ್ಚು ಅಂಕಗಳನ್ನ ಸ್ಕೋರ್ ಮಾಡಿದೀರಾ, ಮತ್ತೆ ಉಳಿದವರು 35% ಗಿಂತ ಹೆಚ್ಚಿನ ಅಂಕಗಳನ್ನ ಸ್ಕೋರ್ ಮಾಡಿದಾರ, ಅವರೆಲ್ಲರೂ ಕೂಡ ಅವರೆಲ್ಲ ತಕೊಂಡು ಅರ್ಹತಾ ಪಟ್ಟಿಯನ್ನ ರೆಡಿ ಮಾಡ್ತಾರೆ ಅಷ್ಟೇ. ಸೊ ಇವರೆಲ್ಲ ಕ್ವಾಲಿಫೈಡ್ ಅಂತಲ್ಲ. ಸೊ ಈ ನಂತರ UGC ಫಲಿತಾಂಶದ ಸೂತ್ರದ ಪ್ರಕಾರ ಒಟ್ಟು ಸ್ಲಾಟ್ಗಳನ್ನ ಲೆಕ್ಕಾಚಾರ ಮಾಡಿ ರಾಜ್ಯ ಸರ್ಕಾರದ ಮೀಸಲಾತಿ ನೀತಿಯ ಅನುಸಾರವಾಗಿ ಅರ್ಹತಾ ಪಟ್ಟಿಯನ್ನು ವರ್ಗವಾರ ವಿಷಯವಾರು ಸಿದ್ಧಪಡಿಸಿ ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಫಲಿತಾಂಶವನ್ನ ಪ್ರಕಟಿಸಲಾಗ್ತದೆ. ನಂತರ ಎಷ್ಟು ಸ್ಲಾಟ್ಗಳಿದಾವೆ ಅಂತ ಲೆಕ್ಕ ಮಾಡ್ತಾರೆ. ಈ ಸ್ಲಾಟ್ಗಳನ್ನ ಲೆಕ್ಕ ಮಾಡಲು ಒಂದು ಫಾರ್ಮುಲಾ ಕೊಟ್ಟಿದ್ದಾರೆ. ಆ ಫಾರ್ಮುಲಾವನ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಆ ಫಾರ್ಮುಲಾ ಪ್ರಕಾರ ಸ್ಲಾಟ್ಗಳನ್ನ ಲೆಕ್ಕ ಮಾಡಿ ವಿಷಯವಾರು ವರ್ಗವಾರು ಸಿದ್ಧಪಡಿಸಿ ಅಷ್ಟು ವಿದ್ಯಾರ್ಥಿಗಳಿಗೆ KSET qualification ಅನ್ನು ನೀಡ್ತಾರೆ. ಸೊ ಇಲ್ಲಿ ಫಾರ್ಮುಲಾನು ನೀವು ನೋಡ್ಕೊಳ್ಬಹುದು. ಸೊ ಹಂತ 3 UGC set ಮಾರ್ಗಸೂಚಿಗಳ ಪ್ರಕಾರ ಎರಡೂ ಪತ್ರಿಕೆಗಳಿಗೂ ಹಾಜರಾಗಿರುವ ಅಭ್ಯರ್ಥಿಗಳಲ್ಲಿ 6% ವಿದ್ಯಾರ್ಥಿಗಳು ಮಾತ್ರ KSET qualify ಆಗ್ತಾರೆ. ಸೊ ಒಟ್ಟು ಹಾಜರಾದ ವಿದ್ಯಾರ್ಥಿಗಳಲ್ಲಿ 6%. ಸೊ ರಾಜ್ಯದಲ್ಲಿ ಚಾಲ್ತಿಯಲ್ಲಿರುವ ಮೀಸಲಾತಿ ನೀತಿಯನ್ನು ಅನುಸರಿಸಿ ಸೊ ಕ್ಯಾಟಗರಿ ವೈಸ್ ಮತ್ತೆ ಸಬ್ಜೆಕ್ಟ್ ವೈಸ್ ಸೊ ಈ KSET qualified students ಒಂದು ಲಿಸ್ಟ್ ಅನ್ನ ರೆಡಿ ಮಾಡ್ತಾರೆ. ಸೊ ಇಲ್ಲಿ ಯಾವ ಸೂತ್ರವನ್ನು ಬಳಸ್ತಾರೆ? ಈ ಕೆಳಕಂಡ ಸೂತ್ರದ ಪ್ರಕಾರ ಪ್ರತಿ ವರ್ಗದಲ್ಲೂ ವಿಷಯವಾರು ಹಂಚಿಕೆ ಮಾಡಲಾಗುವುದು. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಸೂತ್ರ ಬೇರೆ ಇದೆ, ಮೀಸಲಾತಿ ವರ್ಗದ ವಿದ್ಯಾರ್ಥಿಗಳಿಗೆ ಸೂತ್ರದಲ್ಲಿ ಬೇರೆ ಇದೆ. ನೋಡ್ಕೊ, ಒಂದು ವಿಷಯದಲ್ಲಿ ಸಾಮಾನ್ಯ ವರ್ಗದಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳ ಸಂಖ್ಯೆ ಒಂದು ವಿಷಯದಲ್ಲಿ ಅಂದ್ರೆ ಫಾರ್ ಎಕ್ಸಾಂಪಲ್ ಎಕನಾಮಿಕ್ಸ್ ವಿಷಯದಲ್ಲಿ ಎಷ್ಟು ಜನ GM ವಿದ್ಯಾರ್ಥಿಗಳು KSET ಅನ್ನ ಕ್ವಾಲಿಫೈ ಆಗಿದ್ದಾರೆ is equal to ಹೇಗ್ ಮಾಡ್ತಾರೆ ಅಂತಂದ್ರೆ ಆ ವಿಷಯದಲ್ಲಿ ಒಟ್ಟು 40% ಅಥವಾ ಹೆಚ್ಚು ಅಂಕಗಳ ಗಳಿಸಿರುವ ಸಾಮಾನ್ಯ ಅಭ್ಯರ್ಥಿಗಳ ಸಂಖ್ಯೆ ಒಟ್ಟು ಸಂಖ್ಯೆನ ತಗೋತಾರೆ. ಅಂದ್ರೆ ಎಷ್ಟು ಜನ ವಿದ್ಯಾರ್ಥಿಗಳು 40% ಪ್ಲಸ್ ಮಾರ್ಕ್ಸ್ ಅನ್ನ ಸ್ಕೋರ್ ಮಾಡಿದ್ದಾರೆ ಡಿವೈಡೆಡ್ ಬೈ ಏನ್ ಮಾಡ್ತಾರೆ, ಎಲ್ಲಾ ವಿಷಯಗಳಲ್ಲಿ ಒಟ್ಟು 40% ಅಥವಾ ಹೆಚ್ಚು ಅಂಕಗಳನ್ನ ಗಳಿಸಿರುವ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳ ಸಂಖ್ಯೆನ ತೆಗೆದುಕೊಳ್ತಾರೆ. ಇದಕ್ಕೆ ಮಲ್ಟಿಪ್ಲೈ ಏನ್ ಮಾಡ್ತಾರೆ, ಸಾಮಾನ್ಯ ವರ್ಗದಲ್ಲಿ ಎಲ್ಲಾ ವಿಷಯಗಳಲ್ಲಿ ಸೇರಿ ಅರ್ಹತೆ ಪಡೆಯಬೇಕಾಗಿರುವ ಒಟ್ಟು ಅಭ್ಯರ್ಥಿಗಳ ಸಂಖ್ಯೆ. ಸೊ ಅಂದ್ರೆ ಸಾಮಾನ್ಯ ವರ್ಗದಲ್ಲಿ ಎಲ್ಲಾ ವಿಷಯಗಳಲ್ಲಿ ಎಷ್ಟು ಜನ ಅಪ್ಲೈ ಅಟೆಂಡ್ ಆಗಿದ್ದಾರೆ, ಸೊ ಅವರಲ್ಲಿ ಅರ್ಹತೆ ಪಡೆಯಬೇಕಾದ ಒಟ್ಟು ಅಭ್ಯರ್ಥಿಗಳ ಸಂಖ್ಯೆಯನ್ನು ತಕೊಂಡು ಮಲ್ಟಿಪ್ಲೈ ಮಾಡ್ತಾರೆ. ಸೊ ಎಷ್ಟು ನಂಬರ್ ಬರುತ್ತಲ್ಲ ಅಷ್ಟು ವಿದ್ಯಾರ್ಥಿಗಳಿಗೆ KSET qualified ಅಂತ ಹೇಳ್ತಾರೆ. ಸೊ ಇದನ್ನ ಆಮೇಲೆ ಇಲ್ಲಿ ಯಾರ್ದು ಹೆಚ್ಚು ಮೆರಿಟ್ ಬರುತ್ತೆ ಅವರೆಲ್ಲ ಕ್ವಾಲಿಫೈಡ್ ಆಗ್ತಾರೆ. ಸೊ ಒಂದು ಇದು ಮಾಡ್ತಾರೆ ಇಂತಿಷ್ಟು ಮೇಲೆ ಅಂತ. ಸೊ ಉದಾಹರಣೆಗೆ 150 ಮಾರ್ಕ್ಸ್ ಅಂತ ಹೇಳಿದ್ರೆ 150 ಮಾರ್ಕ್ಸ್ ಮೇಲೆ ಬಂದವರೆಲ್ಲ ಕೂಡ ಕ್ವಾಲಿಫೈಡ್ ಆಗ್ತಾರೆ, ಕೆಳಗಡೆ ಬಂದವರೆಲ್ಲ ಕೂಡ ಕ್ವಾಲಿಫೈ ಆಗಲ್ಲ. ಸೊ ಅರ್ಥ ಆಯ್ತಲ್ಲ? ಸೊ ಈ ರೀತಿ ಇಲ್ಲಿ ಕೇವಲ ನಾವು ಪಾಸ್ ಆಗೋದು ಅಷ್ಟೇ ಅಲ್ಲ, ಸೊ ಮೆರಿಟ್ ಲಿಸ್ಟ್ ನಲ್ಲಿ ಬರಬೇಕು. ಸೊ ಹೀಗಾಗಿ ನೀವು ಎಷ್ಟು ಹೆಚ್ಚಿನ ಅಂಕಗಳನ್ನ ಸ್ಕೋರ್ ಮಾಡ್ತಿರಲ್ಲ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಸೊ ಇದೇ ಸೇಮ್ ಫಾರ್ಮುಲಾ ಕೂಡ ಇಲ್ಲಿ ಮೀಸಲಾತಿ ವರ್ಗದ ವಿದ್ಯಾರ್ಥಿಗಳಿಗೆ ಕೂಡ ಬಳಸಲಾಗ್ತಾರೆ. ಸೊ ಇದಿಷ್ಟು KSET ಈ ಒಂದು ರಿಸಲ್ಟ್ ಪ್ರಿಪ್ರೇಷನ್ ಮೆಥಡ್ ಆಗಿದೆ. ಸೊ ಆದಷ್ಟು ಸಾಧ್ಯವಾದಷ್ಟು ಸ್ವಲ್ಪ ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನ ಮಾಡಿದೀವಿ. ಸೊ ಇದ್ರ ಜೊತೆ ಯಾರೆಲ್ಲ ವಿದ್ಯಾರ್ಥಿಗಳು KSET 2025 prepare ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ಪೇಪರ್ 1ಗಾಗಿ ಕೋರ್ಸ್ ಅನ್ನು ಆರಂಭ ಮಾಡಿದೀವಿ. ಸೊ ಇಲ್ಲಿ complete theory lectures, MCQ lectures, 50 mock test, notes, 5000+ MCQs PDF in English and Kannada ನೀಡ್ತಾ ಇದ್ದೀವಿ ಕೇವಲ 2100 ನಲ್ಲಿ. ಸೊ ಪೇಪರ್ 2ಗಾಗಿ notes and MCQ set ಅನ್ನು ಕೂಡ ಕೊಡ್ತಾ ಇದ್ದೀವಿ. ಸೊ 1/10/2025 ಹೊಸ ಬ್ಯಾಚ್ ಕೂಡ ಆರಂಭ ಆಗ್ತಾ ಇದೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನಂಬರ್ಸ್ಗೆ ವಾಟ್ಸ್ಆಪ್ ಮೆಸೇಜ್ ಅನ್ನ ಮಾಡ್ಬೋದು. ಸೊ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಅನ್ನು ಕೂಡ ಜಾಯಿನ್ ಆಗ್ಬೋದು. Yes, I wish all the best to all. Thank you.